ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ. ಅಸತ್ಯ ವಸ್ತು ವ್ಯಾಮೋಹ, ವಿವೇಕ ವಿರಕ್ತಿ ಅಭಾವ, ತ್ಯಾಗವಿಲ್ಲದ ಮನೋಭಾವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ. ಕ್ಷಮೆ ಧಮೆ ಉಪರತಿ ತ್ರಿತೀಕ್ಷೆ ಇಲ್ಲ, ಸಮಾಧಾನ ಶ್ರದ್ಧೆ ಸುಗುಣಗಳಿಲ್ಲ. ಕ್ಷಮೆ ಧಮೆ ಉಪರತಿ ತ್ರಿತೀಕ್ಷೆ ಇಲ್ಲ, ಸಮಾಧಾನ ಶ್ರದ್ಧೆ ಸುಗುಣಗಳಿಲ್ಲ. ಅಹಂಭಾವದ ಮಾಯಾಜಾಲ ಅವನ್ನ ಬ್ರಹ್ಮನ ತಿಳಿಯಲೇ ಇಲ್ಲ. ಜೀವನ್ಮುಕ್ತನಾಗೋ ಹಂಬಲವಿಲ್ಲ, ಜಾಗೃತಿ ಮಾಡೋ ಆತ್ಮಲೋಲ, ಜಾಗೃತಿ ಮಾಡೋ ಆತ್ಮಲೋಲ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ. ಕರುಣಿಸು ಸ್ವಾಮಿ ಶನಿದೇವ, ಉದ್ಧರಿಸು ಈ ಬಡ ಜೀವ.
ಓಂ ಕೃತ್ಯೇ ನಮಃ ಪುಷ್ಯೇ ಭಗವತೋ ಇಮಾಂ ಸೌವರ್ಣಿ ಅಲ್ಪೀಯಮತಿವೃತಃ ಅಜ್ಞಾನಚಷ್ಟ ಸಕೃದ ಸರ್ವೇಷಾಂ ಪಾಪಾನಾಂ.
ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ, ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ, ಪದ್ಮಾವತಿಯ ಕಲ್ಯಾಣ ಭಾಗ್ಯದ ಕಲ್ಯಾಣ, ಪದ್ಮಾವತಿಯ ಕಲ್ಯಾಣ ಭಾಗ್ಯದ ಕಲ್ಯಾಣ, ನಿತ್ಯೋತ್ಸವಗಳ ಕಲ್ಯಾಣ, ನಿತ್ಯ ಕಲ್ಯಾಣ, ಪದ್ಮಾವತಿಯ ಕಲ್ಯಾಣ ಭಾಗ್ಯದ ಕಲ್ಯಾಣ, ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ. ಬ್ರಹ್ಮರುದ್ರರು ಇಂದ್ರ ಚಂದ್ರರು ಮುಕ್ಕೋಟಿ ಸುರರು ಬಂದಿಹರು, ಮನ್ಮಥ ಜನಕನ ಮದುವೆಯ ಮಾಡಲು ಲಕುಮಿ ಬಂದಳು, ಬಕುಳೆಯು ಬಂದಿಹಳು. ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ. ಬನ್ನಿರಿ ವೈಶಾಖ ದಶಮಿಯ ಕಲ್ಯಾಣ, ನೋಡಿರಿ ವೈಭವ ಪೂರಿತ ಕಲ್ಯಾಣ, ಶ್ರೀನಿಧಿ ಕಮಲನಾಥನ ಕಲ್ಯಾಣ, ಶ್ರೀನಿಧಿ ಕಮಲನಾಥನ ಕಲ್ಯಾಣ, ಲೋಕದ ಕಣ್ಮನೆ ಸೆಳೆಯುವ ಕಲ್ಯಾಣ. ವೆಂಕಟೇಶ ಕಲ್ಯಾಣ ವಿಶ್ವದ ಕಲ್ಯಾಣ.
ಆಯುಷ್ಯೇವೇಂದ್ರಿಯೈ ಪ್ರತಿಷ್ಠತೆ. ವೃದ್ಧ್ಯಾಶ್ರಮೇ ನಮದಾ ಮಿತ್ರಂ ದೇವಂ ಮಿತ್ರಧೇಯನ್ನೋ ಅಸ್ತು ಅನುರಾಧಾವರ್ತಯन्तಃ.
ಪ್ರಮೋದನೆ ದೇವೈವಕ್ವಯೇ ದೇವೈಕಮಾಂ ತಾಂ ಲೋಕ್ತಾರಣ್ಯ ಪ್ರಾಕಾರಮರಾಸ್ತಾಂಗಮನ್ಯೇನ್ಮುಕ್ತಾಂ ಪದ್ಮಗಂಧೆ ಪದ್ಮೇ ಸ್ಥಿತಾಂ ಪದ್ಮನಯನಾಂ ತಾಮಿಹಾಮಕ್ವಯಶ್ರೀಂ ಚಂದ್ರಾಂ ಪ್ರಭಾದಾಯ ಮಾತನಂ ದೇವೇರ್ಲೋಕೆ ದೇವರಸ್ಯಾವತಾರ ತಾಂ ಪದ್ಮಿನೀಂ ಪದ್ಮಲಕ್ಷ್ಮೀ ಸ್ಥಿತಾಂ ತ್ವಾಂ ವೃಣೇ ಆದಿತ್ಯವರ್ಣೇನ ವದೋದಿಯಾದಾವನಗ್ವರತ್ತವದಕ್ಷೋದಗನ್ವಾಂ ಆಯಾಶ್ಚಮಾಕ್ಷಾಲಕ್ಷ್ಮೀ ಉಪೈತಮಾದೇವ ಸರ್ವಸೂಕ್ತನಾಥಃ ತಾರಕಮೋದಾಶ್ಚಯಾದಾವರಾಜೇಷ್ಟಾಲಕ್ಷ್ಮೀ ಅಪೂರ್ವನಿಂದ ಸರ್ವಾಂಗ ಸೂರ್ಯಾಗಣ್ಣಿ ಲಕ್ಷ್ಮೀ ಜಾತವೇದೋ ಮಾವಹ ತಾಮಾವಹ ಜಾತವೇದೋ ಲಕ್ಷ್ಮೀ ಮನವಗಾಮಿನೀ ಚ ರುದ್ರಾಯ ಚ ನಮಃ ಸಾಮ್ರಾಯ ಚ ಅರುಣಾಯ ಚ ನಮಃ ಶೃಂಗಾಯ ಪಶುಪತಯೇ ಚ ನಮಃ ಉಗ್ರಾಯ ಚ ಭೀಮಾಯ ಚ ನಮೋ ಅಗ್ರೆ ವದಾಯ ಚ ದೂರೆ ವದಾಯ ಚ ನಮಃ ಅಂತ್ರೆ ಚ ಅನೀಯತೆ ಚ ನಮಃ ವೃಕ್ಷೇಭ್ಯೋ ಋಗೇಭ್ಯೋ ನಮಸ್ತಾರಾಯ ನಮಃ ಶಂಭವೇ ಚ ಮಯೋಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಶಿವತರಾಯ ಚ ನಮಃ ತೀರ್ಥ್ಯಾಯ ಚ ಕೂಲ್ಯಾಯ ಚ ನಮಃ ಪಾರ್ಯಾಯ ಚ ವಾರ್ಯಾಯ ಚ ನಮಃ ಪ್ರತರಣಾಯ ಚೋತ್ತರಣಾಯ ಚ ನಮಃ ತಾರ್ಯಾಯ ಚ ಲಾದ್ಯಾಯ ಚ ದೇವಸತ್ವಾದಿವಿಧಪ್ರದವೇ ಅಶ್ವಿನಾರ್ಬಾಹುಭ್ಯಾಂ ಓಷ್ಣೋ ಅಸ್ತಾಭ್ಯಾ ಅಗ್ನೇಸ್ತೇಜಸಾ ಸೂರ್ಯಸ್ಯ ವರ್ಚಸ್ಯೇಂದ್ರಿಯೇಣಾಭಿಷಿಂಚಾಮಿ ಬಲಾಯ ಶ್ರೀಶೇನಾಧ್ಯಾಯ ಭೂರ್ಭುವಸ್ವರಾಮಿತ್ಯಮೃತಾಭಿಷೇಕೋ ಅಸ್ತು.
मन का सुख संपत्ति घर आवे, कष्ट मिटे तन का। ओम जय जगदीश हरे। मात पिता तुम मेरे, शरण गऊँ मैं किसकी, ओ स्वामी शरण गऊँ मैं किसकी, तुम बिन और न दूजा, प्रभु बिन और न दूजा, आस करूँ मैं किसकी। ओम जय जगदीश हरे।
तुम पूरण।
ನಿನ್ನೆ ವಿಶೇಷವಾಗಿ ಗರುಡ ಪಂಚಮಿ, ನಾಗಚ ನಾಗಪಂಚಮಿ ಅಂತ ಹೇಳ್ತೀವಿ. ಅಂಗವಾಗಿ ನಿನ್ನೆ ಮಂಗಳವಾರ ಬಂದಿರೋದು. ಅದು ವಿಶೇಷವಾಗಿ ಮಂಗಳವಾರ ಬಂದು ಗಣಪತಿಗೆ ಹಾಗೂ ಸುಬ್ರಹ್ಮಣ್ಯರಿಗೆ ಪ್ರಿಯವಾದಂತಹ ವಾರ. ನಿನ್ನೆ ವಾರ ಆ ದೇವರ ಅನುಗ್ರಹದಿಂದ, ಶನೇಶ್ವರ ಕ್ಷೇತ್ರ ದೇವತೆ, ಆ ದೇವತೆ ಅನುಗ್ರಹದಿಂದ ನಿನ್ನೆ ವಿಶೇಷವಾಗಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯ ಒಂದು ಆರಾಧನೆಯನ್ನು ಮಾಡಿದ್ದೀವಿ. ಆ ಪೂಜೆಯನ್ನು ಮಾಡಿ ಆ ದೇವರಿಗೆ ಒಂದು ವಿವಾಹ ಮಹೋತ್ಸವ ಸಹ ಮಾಡಿದ್ದೀವಿ. ನಿನ್ನೆ ಬೆಳಗ್ಗೆ ಪ್ರಾತಃ ಕಾಲದಿಂದ ಪೂಜೆ ಪ್ರಾರಂಭವಾಗಿ ಗಣಪತಿಯ ಪೂಜೆ, ಪುಣ್ಯಾವಾಹಚನ ಹಾಗೆ ಪಂಚಗವ್ಯ ಪೂಜೆಯನ್ನು ಮಾಡಿ ಕಲಶ ಸ್ಥಾಪನೆಯನ್ನು ಮಾಡಿದ್ದೀವಿ. ಅದಾದ ನಂತರ ವಲ್ಲಿ ದೇವಸೇನಾ ಸಮೇತವಾಗಿ ಸುಬ್ರಹ್ಮಣ್ಯೇಶ್ವರನಿಗೆ ಫಲಪಂಚಾಮೃತ ಅಭಿಷೇಕವನ್ನು ಮಾಡಿ ಯಥಾಶಕ್ತಿ ಪ್ರಧಾನ ಆಹುತಿಯನ್ನು ಕೊಟ್ಟು ಹೋಮವನ್ನು ಸಂಪೂರ್ಣ ಮಾಡಿದ್ದೀವಿ. ಅದೇ ರೀತಿಯಾಗಿ ನಿನ್ನೆ ಈ ಸಕಲ ಪೂಜೆಯು ಕ ಸಮಾಪ್ತವಾಗಿದೆ. ಇದಾದ ನಂತರ ವಿಶೇಷವಾಗಿ ಆ ವಲ್ಲಿ ದೇವಸೇನೆಯ ಸಮೇತವಾಗಿ ಆ ಸುಬ್ರಹ್ಮಣ್ಯೇಶ್ವರನಿಗೆ ವಿವಾಹ ಮಹೋತ್ಸವ, ಕಲ್ಯಾಣೋತ್ಸವ ಸಹ ಮಾಡಿದ್ದೀವಿ. ಅದಾದ ನಂತರ ಸಾಯಂಕಾಲ ಈ ಕ್ಷೇತ್ರದಲ್ಲಿ ಮಹಾಲಕ್ಷ್ಮಿಯ ಒಂದು ಸ್ಥಾಪನೆ ಕಾರ್ಯಕ್ರಮವಾಗಿ ಯಥಾಶಕ್ತಿ ಕಲಶ ಸ್ಥಾಪನೆಯನ್ನು ಮಾಡಿದ್ದೀವಿ. ಅದಾದ ನಂತರ ಆ ತಾಯಿಯಾದ ಮೂರ್ತಿಗೆ ಸ್ಥಾಪನೆ ಮಾಡುವ ಮುಂಚಿತವಾಗಿ ಆ ತಾಯಿಗೆ ಸಂಪೂರ್ಣವಾದಂತಹ ಶಕ್ತಿ ದೊರೆಯಲೆಂದು ನಾನಾ ರೀತಿಯಾದಂತಹ ಅತಿವಾಸಗಳು ಮಾಡಿದ್ದೀವಿ. ನಾನಾ ರೀತಿ ಅಂದರೆ ಯಾವುದು ಅಂದರೆ ಹಾಲಿನ ಅಭಿಷೇಕ ಮಾಡಿದ್ದೀವಿ, ಮೊಸರಿನ ಅಭಿಷೇಕ ಮಾಡಿದ್ದೀವಿ, ಜಲಾಭಿಷೇಕ ಮಾಡಿದ್ದೀವಿ, ಧಾನ್ಯಾಭಿಷೇಕ ಮಾಡಿದ್ದೀವಿ, ನಾಣ್ಯಾಭಿಷೇಕ ಮಾಡಿದ್ದೀವಿ. ವಿಶೇಷವಾಗಿ ಫಲಾಭಿಷೇಕಗಳು ಹಾಗೆ ಹೂವಿನ ಅಭಿಷೇಕವನ್ನು ಮಾಡಿ ಆ ದೇವತೆಗೆ ಸಂಪೂರ್ಣ ಶಕ್ತಿಯನ್ನು ಕೊಟ್ಟು ಪ್ರಾತಿಸ್ಥಾಪನೆಯನ್ನು ಮಾಡಿದ್ದೀವಿ. ಪ್ರಾತಃ ಕಾಲ ಬೆಳಿಗ್ಗೆ ಐದೂವರೆಯಿಂದ ಆರು ಕಾಲ ಆರು ಕಾಲಿಸುವ ಸಂದರ್ಭದಲ್ಲಿ ಕಟಕಲಗ್ನದಲ್ಲಿ ಆ ತಾಯಿಗೆ ಪ್ರತಿಷ್ಠಾಪನೆ, ಪ್ರಾಣ ಪ್ರತಿಷ್ಠಾಪನೆಯನ್ನು ಕೊಟ್ಟಿದ್ದೀವಿ. ಪ್ರಾಣ ಪ್ರತಿಷ್ಠಾಪನೆ ಅಂದರೆ ಏನು? ಆ ದೇವಿಗೆ ಪ್ರ ಉತ್ತಮವಾದಂತಹ ಶಕ್ತಿಯನ್ನು ತುಂಬಿದ್ದೀವಿ. ಅದಾದ ನಂತರ ಕಲಾಹೋಮವನ್ನು ಮಾಡಿ ಪೂರ್ಣಾಹುತಿ ಸಹ ಮಾಡಿದ್ದೀವಿ. ಇದೆಲ್ಲ ವಿಶೇಷವಾಗಿ ಈ ದಿನ ನಾವು ಇಲ್ಲಿ ಆ ದೇವಸ್ಥಾನ ಸನ್ನಿಧಿಯಲ್ಲಿ ಆ ಮಹಾವಿಷ್ಣು ಸಮೇತವಾಗಿ ಶ್ರೀದೇವಿ ಭೂದೇವಿಗೆ ವಿವಾಹ ಕಲ್ಯಾಣೋತ್ಸವ ಸಹ ಮಾಡಿದ್ದೀವಿ. ಯಥಾಶಕ್ತಿಯಿಂದ ಎಲ್ಲರೂ ಜನರು ಸುಮಾರು ಜನ ಬಂದಿದ್ದರು. ಎಲ್ಲರೂ ತುಂಬ ಸಂತೋಷದಿಂದ ಆ ಸ್ವಾಮಿ ಪೂಜೆಗೆ ಪಾಲ್ಗೊಂಡಿದ್ದರು. ಹಾಗೆ ವಿಶೇಷವಾಗಿ ತುಂಬ ಸಂತೋಷವಾಗಿ ಎಲ್ಲರೂ ಸಹಕರಿಸಿದ್ದಾರೆ. ಈ ಪೂಜೆಯಿಂದ ಎಲ್ಲರಿಗೂ ಉನ್ನವ ಉನ್ನತವಾದಂತಹ ಆರೋಗ್ಯ ಸಿಗಲಿ, ಅಷ್ಟೈಶ್ವರ್ಯ ಸಿಗಲಿ. ಹಾಗೆ ಪ್ರತಿ ದಿವಸವೂ ಆ ದೇವರಿಗೆ ಯಥಾಶಕ್ತಿ ಪೂಜೆಯನ್ನು ಮಾಡ್ತಾ ಇರಲಿ. ಆ ಪೂ ದೇವರಿಗೆ ಸಂಪೂರ್ಣ ಶಕ್ತಿಯಿಂದ ಬಂದಂತಹ ಭಕ್ತಾದಿಗಳೆಲ್ಲರಿಗೂ ಒಳ್ಳೆ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹಾರೈಸ್ತಾ ಇದ್ದೀನಿ. ಎಲ್ಲರಿಗೂ ಶುಭವಾಗಲಿ. ಕಾರಣ ಏನಪ್ಪ ಅಂದರೆ, ನಾವು ಸುಮಾರು ಸಲ ಕೆಲವೊಂದು ತಪ್ಪುಗಳು ಮಾಡಿರ್ತೀವಿ. ಅದು ತಿಳಿದೋ ಮಾಡಿರ್ತೀವೋ ತಿಳಿದೇ ಮಾಡಿರೋದು ಗೊತ್ತಿಲ್ಲ.
ಈ ಕರ್ಮಗಳನ್ನು ನಾವು ಅನುಭವಿಸಬೇಕು. ಕರ್ಮ ಅಂದರೆ ನಾನಾ ವಿಧ ಕರ್ಮವಿರುತ್ತೆ. ಅವ್ರಿಗೆ ಸಂತಾನವಿರೋದಿಲ್ಲ, ಒಬ್ಬ ಅನಾರೋಗ್ಯ ಕರ್ಮವಿರುತ್ತೆ, ಒಬ್ಬರಿಗೆ ಚೋರ ಕರ್ಮವಿರುತ್ತೆ, ಹೀಗೆ ನಾನಾ ವಿಧದಂಥ ಕರ್ಮವಿರುತ್ತೆ. ಈ ಕರ್ಮವನ್ನು ಕಳಿಬೇಕಾದರೆ ಅದು ನಮ್ಮ ಕೈಯಿಂದ ಆಗೋದಿಲ್ಲ. ಅದಕ್ಕೆ ಪರಿಹಾರ ಏನಪ್ಪ ಅಂದರೆ ಆ ದೇವತೆಯ ಒಂದು ಮೊರೆ ಹೋಗೋದೇ ಪರಿಹಾರ ಪರಿಹಾರತೆ. ಆ ದೇವರಿಗೆ ನಾವು ಆತ್ಮಪೂರ್ಣವಾಗಿ ನಾವು ಆ ದೇವರ ಬಳಿ ನಾವು ಕೇಳಿಕೊಂಡಾಗ ಆ ದೇವರಿಗೆ ಸಂತೃಪ್ತಿ ಹೊಂದಿಕೊಂಡು ನಾವು ಮಾಡುವಂತಹ ಕರ್ಮವನ್ನು ಸಂಪೂರ್ಣವಾಗಿ ತೆಗೆದು ನಮಗೆ ಉನ್ನತವಾದಂತಹ ಒಳ್ಳೆ ಬುದ್ಧಿಯನ್ನಾಗಿರ್ಬೋದು, ಶಕ್ತಿಯನ್ನು ಕೊಡುತ್ತಾನೆ. ಅದಕ್ಕೆ ನಾವು ಮಾಡುವಂತಹ ಪೂಜೆಯೇ ಈ ಪೂ ದೇವರ ಪೂಜೆ ಅಂತ ಹೇಳ್ತೀವಿ.